ನಿಮ್ಮ ಹತ್ರ ಏನ್ ಪಾಯಿಂಟ್ಸ್ ಇಲ್ಲ ಕಣ್ರಿ, ಬಿಟ್ಬಿಡಿ dharmasthala ಇಶ್ಯೂನ.
ಸುಮ್ಮನೆ ಆಟ ಆಡಬೇಡಿ.
ಸರ್, ನಾವು dharmasthalana ಬಿಡಲ್ಲ.
ವೇರ್ is that ಪ್ರಖ್ಯಾತ ವಕೀಲ?
ನೀವು ನಮ್ ತರ ವಕೀಲರನ್ನ ನೋಡಿಲ್ಲ, ಅದಕ್ಕೆ ಈ ತರ ಹೇಳ್ತಿದ್ದೀರಾ?
ಅರೆ ರೇ ರೇ ರೇ, ಏನಪ್ಪ ಇದು ಹೊಸ ಅವಾಂತರ ಅಂತ ಅನ್ಕಂಡ್ರ? ಈ ಮಾತು ಸ್ವಲ್ಪ ಬೇರೆ ಥರ ಇದೆ ಅಂತನೂ ಅನ್ನಿಸ್ತಲ್ವಾ? ಏನಿಲ್ಲ, ಇದು ಒಂದು ತುಂಬ ದೊಡ್ಡ ಕೇಸ್ನ ತೆರೆಮರೆಯ ಹಿಂದಿನ ಡ್ರಾಮಾ. ಕಳೆದ ಕೆಲವು ದಿನಗಳಿಂದ, ಸಾರಿ ತಿಂಗಳುಗಳಿಂದ dharmasthalada ವಿಷಯ ದೊಡ್ಡ ಸುದ್ದಿಯಾಗಿದೆ. ಆ dharmasthalada ವಿಷಯ ನೆನಪಿದೆ ಅಲ್ವಾ ನಿಮಗೆ? ಆ ಸುಪ್ರೀಂ ಕೋರ್ಟ್ನ ವಕೀಲರು ಮತ್ತು ನಮ್ಮ ನಕಲಿ ಹೋರಾಟಗಾರರ ಮಧ್ಯೆ ನಡೆದ ಗೇಮ್ ಪ್ಲಾನ್ ಬಗ್ಗೆ ಮಾತಾಡೋಣ ಅಂತ ಇವತ್ತು ಬಂದಿದ್ದೀನಿ. ಮೊದಲಿಗೆ ಈ ನಕಲಿ ಹೋರಾಟಗಾರರ ಅಸಲಿ ಗುರಿ ಏನು ಅನ್ನೋದನ್ನು ನಾವು ನೋಡೋಣ. dharmasthala ವಿಷಯವನ್ನ ಹೇಗಾದರೂ ಸುದ್ದಿಯಲ್ಲಿಡಬೇಕು ಯಾಕೆ ಅಂತ ಯೋಚಿಸ್ತಾ ಇರ್ಬೋದು ನೀವು. ಅದೇ ಪೇಮೆಂಟ್ ವಿಚಾರಕ್ಕೆ. ಸುಮ್ಮನೆ ಕೂತ್ರೆ ಪೇಮೆಂಟ್ ಯಾರು ಕೊಡಲ್ಲ ಸ್ವಾಮಿ, ನಿಮ್ಗೆ ಗೊತ್ತಿರುತ್ತೆ. ಇಲ್ಲಿ ಸಿದ್ಧಾಂತಕ್ಕಿನ್ನ ಸುದ್ದಿಯಲ್ಲಿದ್ದರೆ ಸಿಗುವ ಫಂಡಿಂಗ್ ಮುಖ್ಯ. ಪೇಮೆಂಟ್ ಯಾರು ಕೊಡ್ತಾರೆ ಅಂತ ಅಮಾಯಕರ ಥರ ಕೇಳಕ್ ಹೋಗ್ಬೇಡಿ. ಪ್ರತಿಯೊಂದು ಸಿದ್ಧಾಂತಕ್ಕೂ ಆರ್ಥಿಕವಾಗಿ ಬೆಂಗಾವಲಾಗಿ ನಿಲ್ಲಕ್ಕೆ ಅಂತಾನೆ ಆ ಸಿದ್ಧಾಂತದವರು ಕೈ ಜೋಡಿಸ್ತಾರೆ. ಇದನ್ನೇ ಪ್ರಾಜೆಕ್ಟ್ ಅಂತ ಕರೀತಾರೆ. ಆ ಪ್ರಾಜೆಕ್ಟ್ನ ಬಜೆಟ್ ಯಾರು ತೀರ್ಮಾನಿಸಿದ್ದು ಅಂತ ಕೇಳೋದು ಬೇಡ, ವಿಷಯ ಡೈವರ್ಟ್ ಆಗೋಗುತ್ತೆ. ಆದರೆ ಹಣದ ಹಾದಿ ಎಲ್ಲಿಗೆ ಹೋಗುತ್ತೆ ಅನ್ನೋದನ್ನ ಮಾತ್ರ ಸ್ವಲ್ಪ ನೆನಪಿನಲ್ಲಿಟ್ಕೊಳ್ಳಿ, ನಿಮ್ಮ ಮಾಹಿತಿಗಿರ್ಲಿ. ಈ ಕತೆ ಶುರುವಾಗಿದ್ದು ಕೆಲವು ದಿನಗಳ ಹಿಂದೆ. ಒಬ್ಬ ವ್ಯಕ್ತಿಯ ವಿಡಿಯೋ ಬರುತ್ತೆ, ಅದೇ ಆ ಮುಲ್ಲನ ವಿಡಿಯೋ. ಇಡೀ ರಾಜ್ಯ, ಸಾರಿ ಸಾರಿ ರಾಜ್ಯ ಬಿಡಿ, ದೇಶದೆಲ್ಲೆಡೆ ಸುದ್ದಿ ಆಯಿತು. ಧರ್ಮ ನೆಲೆಸಿರುವ ಕ್ಷೇತ್ರಕ್ಕೆ ಇಡೀ ಜನಸಮೂಹ ಶಾಪವನ್ನ ಹಾಕಿದ್ರು. ಆ ಧರ್ಮಾಧಿಕಾರಿ ಕುಟುಂಬಕ್ಕೆ ಬಾಯಿಗೆ ಬಂದ ಹಾಗೆ ಬೈದ್ರು ಜನ. ಅಷ್ಟೆಲ್ಲ ಕತೆ ಕಟ್ಟಿದವನಿಗೆ ಒಂದು ಸೊಮೋಟೊ ಕೇಸ್ ಆಯ್ತಪ್ಪ. ಆಗ್ಲೇ ಒಬ್ರು ಪ್ರಖ್ಯಾತ ಸುಪ್ರೀಂ ಕೋರ್ಟ್ ವಕೀಲರು ಇವನಿಗೆ ಸಹಾಯ ಮಾಡೋಣ ಅಂತ ಮುಂದೆ ಬರ್ತಾರೆ. ಅವರು ಅವನಿಗೆ ಕಾನೂನಿನ ರಕ್ಷಣೆಯನ್ನ ಕೊಡ್ತಾರೆ, ಕಾನೂನಿನ ಶಕ್ತಿಯನ್ನ ತುಂಬ್ತಾರೆ. ಅವನು ಯೂಟ್ಯೂಬ್ನಲ್ಲಿ ಈ ವಿಡಿಯೋನ ಹಾಕೊಂಡಿದ್ದಾನೆ. ಯಾರಿಗಾದ್ರೂ ಡೌಟ್ ಇದ್ರೆ ಅವನ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ, ಅಲ್ಲಿ ಶಾರ್ಟ್ಸ್ ಅನ್ನೋ ಒಂದು ಆಪ್ಷನ್ ಇರುತ್ತೆ, ಅದರಲ್ಲಿ ಏನೋ ಬಡಬಡಾಯಿಸ್ಕೊಂಡು ಹೇಳಿದ್ದಾನೆ. ಇಲ್ಲಿಂದನೇ ಶುರುವಾಗುತ್ತೆ ಅಸಲಿ ಡ್ರಾಮಾ. ಸ್ವಲ್ಪ ದಿನ ಕಳೆಯುತ್ತೆ, ವಿಷಯದ ಬಿಸಿ ಕಮ್ಮಿ ಆಯಿತು, ಮಾಧ್ಯಮದ ಫೋಕಸ್ ಬೇರೆ ಕಡೆಗೆಲ್ಲೋ ಹೋಯ್ತು ಅಂದ ಕೂಡಲೇ ಈ ನಕಲಿ ಹೋರಾಟಗಾರರು ಮತ್ತು ಪ್ರಖ್ಯಾತ ವಕೀಲರ ತಂಡ ಒಂದು ಪ್ರಮುಖ ಸಭೆಯನ್ನು ಸೇರುತ್ತೆ.
ವಕೀಲರು ಯೂಟರ್ನ್ ಹೊಡೆದ್ರು ಆ ಮೀಟಿಂಗ್ನಲ್ಲಿ. ಆ ಪ್ರಖ್ಯಾತ ಕಾನೂನು ಶಕ್ತಿ ಉಳ್ಳಂತಹ ಅವರು ಹೇಳ್ತಾರೆ, dharmasthala ವಿಷಯದಲ್ಲಿ ಏನೂ ಸ್ಟಫ್ ಇಲ್ಲ, ಸುಮ್ಮನೆ ಇಲ್ಲೇ ನಿಲ್ಲಿಸ್ಬಿಡಿ, ಯಾಕೆ ಸುಮ್ಮನೆ ಇದೆಲ್ಲ ನಿಮಗೆ ಅಂತ ಹೇಳ್ತಾರೆ. ಆರಂಭದ ಪ್ರಖರತೆ ಕಮ್ಮಿಯಾದ ನಂತರ ಕೇಸ್ನಲ್ಲಿ ಬಲವಿಲ್ಲ ಅಂತ ವಕೀಲರಿಗೆ ಅನ್ಸ್ಬಿಟ್ಟಿತ್ತು ಅನ್ಸುತ್ತೆ. ಆದರೆ ಈ ಹೋರಾಟಗಾರರಲ್ಲಿ ಒಬ್ಬ ದೊಡ್ಡ ಛತ್ರಿ ಇದ್ದಾನಲ್ಲ, ಅವನು ಯಾರು ಅಂತ ನಿಮ್ಗೆ ಗೊತ್ತಿರುತ್ತೆ, ಮೆಟ್ಟಣ್ಣ ಅಂತ ಕರೀತಾರೆ ಅವನ್ನ. ಅವನು ಹೇಳ್ತಾನೆ, ನೀವು ಏನೇ ಹೇಳಿ ನಾನು ಈ ವಿಷಯನ ಬಿಡಲ್ಲ, ಅವರನ್ನ ನೆಮ್ಮದಿಯಿಂದ ಇರೋಕೆ ಬಿಡೋಕೆ ಸಾಧ್ಯನೇ ಇಲ್ಲ ಅಂತ ಹಠ ಹಿಡಿತಾ ಕೂರ್ತಾನೆ. ಯಾಕಂದ್ರೆ ಅವನಿಗೆ ಬೇಕಾಗಿದ್ದು ಸತ್ಯಕ್ಕಿಂತ ಜಾಸ್ತಿ ಸತತ ಪ್ರಚಾರ. ಆ ಛತ್ರಿಯ ಗುರು ತಿಮ್ಮರೌಡಿ ಅಂತ ಮತ್ತೊಬ್ಬ ಇರ್ತಾನೆ, ದೊಡ್ಡ ಪ್ಲಾನ್ ಮಾಡಿರ್ತಾನೆ. ಅವರ ಪ್ಲಾನ್ ಅಸಲಿ ಆಯುಧ ಯಾರಾಗ್ತಾರೆ ಗೊತ್ತಾ? ಅದೇ ಬುರುಡೆ ಪಿತಾಮಹ, ಆ ದೂರುದಾರ, ಒಬ್ಬ ದಲಿತ ವ್ಯಕ್ತಿ, ಕರ್ಮಚಾರಿಯಾಗಿ ಕೆಲಸ ಮಾಡ್ಕೊಂಡಿದ್ದಂತಹ ವ್ಯಕ್ತಿಯನ್ನ ಕರ್ಕೊಂಡು ಬರ್ತಾನೆ. ಈ ಸುಳ್ಳು ಸಾಕ್ಷಿ ಹೇಳಲು ಬಂದ ಆತನನ್ನೇ ಪ್ರಖ್ಯಾತ ವಕೀಲರ ತಂಡಕ್ಕೆ ಒಪ್ಪಿಸ್ತಾರೆ. ಈ ವಕೀಲರು ಸುಮ್ಮನೆ ಇರಲಿಲ್ಲ. ಈ ಬುರುಡೆ ಪಿತಾಮಹ ಸತ್ಯ ಹೇಳ್ತಿದ್ದಾನೋ ಸುಳ್ಳು ಹೇಳ್ತಿದ್ದಾನೋ ಅನ್ನೋದನ್ನ ಯಾವುದನ್ನು ಕೂಡ ತಲೆಗೆ ಹಾಕೊಳ್ದಲೆ, ತಲೆಯನ್ನ ಉಪಯೋಗಿಸ್ಕೊಳ್ದಲೆ, ಪರೀಕ್ಷೆ ಮಾಡ್ದಲೆ ಆತನ ಹೇಳಿಕೆಯನ್ನ ಇಟ್ಟುಕೊಂಡು ಪತ್ರದ ಮೇಲೆ ಪತ್ರ ಬಾರ್ದು ಬಾರ್ದು ವೈರಲ್ ಮಾಡ್ತಾರೆ ಸೋಷಿಯಲ್ ಮೀಡಿಯಲ್ಲಿ. ಅಷ್ಟರಲ್ಲೇ ಇನ್ನೊಂದು ಸುಳ್ಳು ಕೇಸ್ ಹಾಕಿಸಲು ಮತ್ತೊಬ್ಬ ಅಜ್ಜಿನೂ ರೆಡಿ ಮಾಡ್ಕೊಂಡಿರ್ತಾನ ಆ ಛತ್ರಿ. ಈ ವಕೀಲರ ತಂಡ ಪಂಚಿಂಗ್ ಡೈಲಾಗ್ಗಳ ಮೇಲೆ ಡೈಲಾಗ್ ಹೊಡೆದಿದ್ದೇ ಹೊಡೆದಿದ್ದು ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗಿದ್ದೇ ಆಗಿದ್ದು. ಎಲ್ಲರೂ ಇದನ್ನ ಕಮೆಂಟ್ಗಳು ನಾನು ಓದ್ತಾ ಇದ್ದಾಗ ಇದು ವಕೀಲ್ ಸಾಬ್ ಅಂದ್ರೆ ಅಂತ ಪುಂಗಿದ್ದೇ ಪುಂಗಿದ್ದು. <laughs> ಜವಾಬ್ದಾರಿ ಇಲ್ಲದ ಪ್ರಚಾರದ ಪರಿಣಾಮ ಇದು. ಆದರೆ ಒಂದು ಯೋಚನೆ ಮಾಡಿ, ಸತ್ಯ ಎಷ್ಟು ದಿನ ಮರೆಯಾಗಿರುತ್ತೆ. ಕೊನೆಗೆ ಆ ಬುರುಡೆ ಪಿತಾಮಹ ಅಂದ್ರೆ ದೂರುದಾರ ತನ್ನ ತಪ್ಪನ್ನೆಲ್ಲ ಎಸ್ ಐ ಟಿ ಮುಂದೆ ಒಪ್ಕೊಂಡ. ಸುಳ್ಳು ಹೇಳಿದ ಕಾರಣಕ್ಕೆ ಜೈಲ್ಗೂ ಸೇರ್ದ. ಆತ ತೋರಿಸಿದ, ಆತ ತೆಗೆದುಕೊ ಬಂದಲ್ಲ ಒಂದು ಬುರುಡೆ, ಅದು ಯಾವುದೋ ಒಂದು ಲ್ಯಾಬ್ಗೆ ಸಂಬಂಧಪಟ್ಟಿದ್ದು ಅಂತ ವಿಚಾರ ಬಂತು. ಆತ ಹೇಳಿದ ಜಾಗಗಳೆಲ್ಲ ಸುಳ್ಳಾಗಿತ್ತು. ಒಂದು ಸುಳ್ಳನ್ನ ಆಧಾರವಾಗಿಟ್ಕೊಂಡು ಪ್ರಚಾರ ಮಾಡಿದ ಆ ತಂಡಕ್ಕೆ ಆದ ಅವಮಾನ ಸಣ್ಣದಂತೂ ಅಲ್ಲ. ಇತ್ತ ಈ ನಕಲಿ ಹೋರಾಟಗಾರರು ಏನ್ ಮಾಡಿದ್ರು? ಸಂಪೂರ್ಣ ಕೇಸ್ನ ಸ್ಕ್ವಾಶ್ ಮಾಡಿ ಅಂತ ಹೈಕೋರ್ಟ್ಗೆ ಹೋದ್ರು. ತಲೆ ಮರೆಸಿಕೊಂಡು ಕೂತಿದ್ದಾರೀಗ. ಯಾರೊಬ್ರು ಲೈವ್ ಬರ್ತಾ ಇಲ್ಲ, ಯಾರು ಮಾತಾಡ್ತಾ ಇಲ್ಲ, ಮೀಡಿಯಾಗಳ ಕಣ್ಣು ಕಾಣಿಸ್ತಾ ಇಲ್ಲ. ಈಗ ಆ ವಕೀಲರ ಪಂಚಿಂಗ್ ಡೈಲಾಗ್ಗಳನ್ನು ನೆನಪಿಸ್ಕೊಳ್ಳಿ. <laughs> ನಗು ಬರ್ತಿದ್ಯಾ? ಸರಿ, ನಂಗೂ ನಗು ಬಂತು, ಆದರೂ ನಗಬೇಡಿಯಪ್ಪ ಪ್ಲೀಸ್. ಯಾಕಂದ್ರೆ ಜವಾಬ್ದಾರಿಯಿಂದ ಇರಬೇಕಾದವರು ಕೇವಲ ಟ್ರೆಂಡಿಂಗಿಂದ ಬಿದ್ದಾಗ ಟ್ರೆಂಡಿಂಗಿಂದ ಬಿದ್ದಾಗ ಸತ್ಯ ಕೂಡ ನಗೆಪಾಟಲಾಗತ್ತೆ. ಇದನ್ನ ಸೆಲ್ಫ್ ಸೂಸೈಡ್ ಅಥವಾ ದೊಡ್ಡವ್ರು ಹೇಳ್ತಾರಲ್ಲ, ಅತಿ ಆಟ ಆಡಬಾರ್ದು ಅಂತ, ಹಾಗಾಯ್ತು ಇವ್ರ ಕತೆ. ಇರ್ಲಿ, ಆ ವಕೀಲರಿಗೆ ಈಗಲಾದರೂ ಜ್ಞಾನೋದಯ ಆಗ್ಲಿ, ಅವರನ್ನ ನಂಬಿದ ಜನರಿಗೆ ಸತ್ಯದ ಅರಿವಾಗ್ಲಿ. ಇಲ್ಲಿ ಒಂದು ಮಾತಂತೂ ನಾನು ಹೇಳ್ತೀನಿ, ಜೈ ನಕಲಿ ಹೋರಾಟಗಾರರ ತಂಡಕ್ಕೆ. ಯಾಕಂದ್ರೆ ಅವರು ಇಂತಹದ್ದೊಂದು ದೊಡ್ಡ ಸುಳ್ಳಿನ ಆಟವನ್ನ ಆಡಲು ಹೋಗಿರ್ಲಿಲ್ಲ ಅಂದಿದ್ರೆ ಕರ್ನಾಟಕದ ಜನತೆಗೆ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಕನ್ಫ್ಯೂಸ್ ಆಗೋಗ್ತಾ ಇದ್ರು, ಅರಿವಾಗ್ತಿರ್ಲಿಲ್ಲ. ತಮ್ಮ ಪ್ರಚಾರದ ಅಪಾಹಪಿಯಿಂದಾಗಿ ಇವರೆಲ್ಲರೂ ಸತ್ಯದ ದಾರಿಯನ್ನ ಸ್ಪಷ್ಟಪಡಿಸಿದ್ದಾರೆ. ಈಗ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಾ ಇದ್ದಾರೆ, ವೇರ್ is that ಪ್ರಖ್ಯಾತ ವಕೀಲ ಅಂತ. ಈ ಪ್ರಶ್ನೆಗೆ ಅವರು ಯಾವಾಗ ಉತ್ತರ ಕೊಡ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಎಲ್ರಿಗೂ ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬರ್ಲಾ? ನಮಸ್ಕಾರ.